ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನ ಸೋಲಿಸಲೇಬೇಕು ಅಂತೇಳಿ ನಮ್ಮ ಬೆಂಗಳೂರಿನ ಸೋಮಣ್ಣ ಅವರನ್ನ ಕರ್ಕೊಂಡು ನಿಲ್ಲಿಸಿದ್ರು. ಈಗ ತುಮಕೂರು ಹೋಗಿ ಪಾರ್ಲಿಮೆಂಟ್ ಮೆಂಬರ್ ಅವರು ಬಹಳಷ್ಟು ಹಣನೂ ಕೂಡ ಖರ್ಚು ಮಾಡಿದ್ರು ಈ ಕ್ಷೇತ್ರದಲ್ಲಿ. ಆದ್ರೆ ನೀವೆಲ್ಲರೂ ಕೂಡ ನನ್ನ ಪಾಲಿಗೆ ಅದೃಷ್ಟ ಕ್ಷೇತ್ರ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಯಾಕಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನೀವೆಲ್ಲ ನನಗೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಿ ಕಳಿಸಿದ್ರಿ. ಆಗ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊನ್ನೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಿದ್ರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದೆ. ಇವತ್ತು ನನಗೆ ಎರಡು ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ನೀವೆಲ್ಲರೂ ಕೂಡ ಕಾರಣ ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ವರುಣಾ ಕ್ಷೇತ್ರದ ಮತದಾರರಿಗೆ ವಿಶೇಷವಾದಂತ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷ ಕುತಂತ್ರವನ್ನ ಮಾಡಿದ್ರೂ ಕೂಡ ನೀವು ಆ ಕುತಂತ್ರವನ್ನ ತೊಡೆದಾಕಿ ಸೋಮಣ್ಣವರನ್ನ ಸೋಲಿಸಿ ನನ್ನನ್ನ ಗೆಲ್ಲಿಸ್ಕೊಂಡಿದ್ದೀರಿ. ನಿಮ್ಮ ಋಣ ನನ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮುಖ್ಯಮಂತ್ರಿ ಆದ್ಮೇಲೆ ಏ ಮುಖ್ಯಮಂತ್ರಿ ಆದ್ಮೇಲೆ ಈ ರಾಜ್ಯದ ಜನರು, ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು, ಅವರು ಕೂಡ ಈ ಕ್ಷೇತ್ರದ ಅಲ್ಲಿ ಎಂ ಎಲ್ ಎ ಆಗಿದ್ದರು ಅಲ್ವಾ? ಆಮೇಲೆ ನಾನು ಮೂರು ಸಾರಿ ಎಂ ಎಲ್ ಎ ಆಗಿದ್ದೆ, ಯತೀಂದ್ರ ಒಮ್ಮೆ ಎಂ ಎಲ್ ಎ ಆಗಿದ್ದೆ, ಹೌದಲ್ಲ?
ಆ ಹೋದ್ ಸಾರಿ ಏನಾಯ್ತು? ಯತೀಂದ್ರ ಐವತ್ತೆಂಟು ಸಾವಿರ ಲೀಡ್ ನಲ್ಲಿ ಗೆದ್ದಿದ್ರು ಎರಡ್ ಸಾವಿರದ ಹದಿಮೂರರಲ್ಲಿ, ಹದಿನೆಂಟರಲ್ಲಿ, ಸಾರಿ, ಹದಿನೆಂಟರಲ್ಲಿ ಎರಡು ಐವತ್ತೆಂಟು ಸಾವಿರ ಲೀಡ್ನಲ್ಲಿ. ಅದು ಹತ್ತೊಂಬತ್ತರಲ್ಲಿ ನನ್ನ ಲೀಡು ಒಂಬತ್ತು ಸಾವಿರ. ಪಾಪ ಧ್ರುವನಾರಾಯಣ್ ಸೋತದು ಆಗ್ಬಾರ್ದಲ್ವಾ? ಇನ್ನೊಂದು ಮೂರ್ ಸಾವಿರ ಲೀಡ್ ಕೊಟ್ಟಿದ್ರೆ ಧ್ರುವನಾರಾಯಣ ಗೆದ್ಬಿಡ್ತಿದ್ರಲ್ವಾ? ಈ ಸಾರಿ ಈಗ ಅಷ್ಟೇ ಕೊಡ್ಬೇಕಾ, ಅದಕ್ಕೆ ಜಾಸ್ತಿ ಕೊಡ್ಬೇಕಾ? ನೀವು ಜಾಸ್ತಿ ಕೊಡ್ಬೇಕಾ, ಅಷ್ಟೇ ಕೊಡ್ಬೇಕಾ? ಕನಿಷ್ಠ ಪಕ್ಷ ಅರವತ್ತು ಸಾವಿರ ಲೀಡ್ ವರುಣಾ ಕ್ಷೇತ್ರದಿಂದ ಬರ್ಬೇಕಲ್ವಾ ಪಟೇಲ್ರೆ? ನೀವೆಲ್ಲ ಅರವತ್ತು ಸಾವಿರ ಲೀಡ್ ತೆಗೆಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕ ಬೇಡ? ಅದರಿಂದ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಜೋಡಿಸಿ ನಾನು ಭಾಷಣ ಎಷ್ಟು ಮಾತಾಡಬೇಕು ಅಂತ ಅನ್ಕೊಂಡಿದ್ರು ಕೂಡ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಏನೇನು ಮಾಡಿದ್ದಾರೆ ಈ ದೇಶದಲ್ಲಿ ಅವೆಲ್ಲ ಫೇಲ್ಯೂರ್ಸ್ನೆಲ್ಲ, ಅವರ ವಿಫಲತೆಯನ್ನ ತಿಳಿಸ್ಬೇಕು ನಿಮಗೆ ಅಂತ ಅಂದ್ರು ಕೂಡ ಸಮಯದ ಅಭಾವದಿಂದ ನಾನು ಆ ಆ ಗೆದ್ದಾದ್ಮೇಲೆ ನಿಮಗೆ thanks ಹೇಳಕ್ ಬರ್ತೀನಿ ನಾನು. ಆ ಮೂರನೇ ತಾರೀಕು ಆಗ್ತಾ ಇದ್ದಾರೆ, ಅವತ್ತು ನಾನು ಬರ್ತೀನಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದವರು ಅಲ್ಲಿ ಮೈಸೂರಿನಲ್ಲಿ ನಾಮಪತ್ರ ಹಾಕ್ತಾರೆ. ನೀವು ಚಾಮರಾಜನಗರಕ್ಕೆ ಬರಬೇಕು, ಬರ್ತೀರಿ ಅಲ್ವಾ? ಚಾಮರಾಜನಗರಕ್ಕೆ ಬರಬೇಕು, ಹೆಚ್ಚು ಜನ ಬರ್ರಿ ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಸುನೀಲ್ ಬೋಸ್ ಸುನೀಲ್ ಬೋಸ್ ಹೊಸಬ ಅಲ್ಲ ನಿಮ್ಗೆ? ಆ ಅವ್ರ ಪರಿಚಯ ಮಾಡ್ಬೇಕಾ? ಮಹಾದೇವಪ್ಪನವರ ಸುಪುತ್ರ. ನಾನು ಮಹಾದೇವಪ್ಪ, ಯತೀಂದ್ರ, ನಾವೆಲ್ಲ ನಿಮ್ ಪರವಾಗಿದ್ದೀವಿ ಅಲ್ವಾ? ಅದರಿಂದ ಯಾರು ನಿಮ್ ಪರವಾಗಿದ್ದಾರೆ ಅವ್ರಿಗೆ ನೀವು ಆಶೀರ್ವಾದ ಮಾಡಿ. ಅಲ್ವಾ? ಅರವತ್ತು ಸಾವಿರ ಎಲ್ಲ ಕೈ ಎತ್ತಿ ನೋಡೋಣ. ಮಾಡಬೇಕು. ಮಾಡ್ತೀರಿ ಅಲ್ವಾ?